ನಿಮ್ಮೂರ ಗ್ಯಾಂಗಿನ ಕೆಲಸಕ್ಕ ಬಂದಾಗ ನಿನ್ನನು.
ನಮಸ್ಕಾರ ಎಲ್ಲಾ ದೊಡ್ಡ ಮಂದಿಗೆ. ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಅದನ್ನ ಅವಸರದಾಗ ನೀವು ಅದನ್ನ ನೋಟಿಫಿಕೇಶನ್ ಬಂದ್ ಇಟ್ಟಿರ್ಬಿಟ್ಟಿರ್ತೀರಿ. ಪಾಪ ಕೆಲ್ಸದ ಅದನ್ನ ಚಾಲು ಮಾಡ್ರಿ. ಹೊಸ ವಿಡಿಯೋ ಬಂದ್ರ ನೋಟಿಫಿಕೇಶನ್ ಬರ್ತಾ. ಮತ್ತೆ ಏನಿಲ್ರೆ, ಈ ವಿಡಿಯೋ ದಯವಿಟ್ಟು ಹೇಳ್ತೇನೆ ನಾನು, ಪ್ಲೀಸ್ ದಂಡಿ ಮಠ ನೋಡ್ರಿ. ಅರ್ಧ ಮುರ್ಧ ಒಟ್ಟ ವಿಡಿಯೋ ನೋಡ್ಬೇಡ. ಅವಸರ ಇತ್ತಂದ್ರ ಆಮೇಲೆ ನೋಡ್ರಿ. ನೀವು ಕೆಲ್ಸದ ಹೋತ್ರ ಆಮೇಲೆ.
ನಿಮ್ಮೂರ ಗ್ಯಾಂಗಿನ ಕೆಲಸಕ್ಕ ಬಂದಾಗ ನಿನ್ನ ನೋಡಿ ಮನದಾಗ ಮಿಂಚಿದಂಗ ಆತಲೆ ಕೋಡಿ. ಸಂಕ್ರಾಂತಿ ಹಬ್ಬದಾಗ ದ್ಯಾಮವ್ವನ ಗುಡಿಯಲ್ಲಿ ನಿನಗಾಗಿ ಕಾಯ್ತಿದ್ದೆ ನಮ್ಮ ತಾತನವರ ಮನಿ ಮ್ಯಾಲಿ. ನಮ್ಮ ಮನಿ ಕಡೆ ನೀ ಬಂದಾಗ ಮಾತಾಡಲಿಲ್ಲ ನೀ ಯಾಕ? ಮಾಯ ಮಾಟ ಪ್ರೀತ್ಯಾಗ ಮಾಡಿ ವಾದೆಲ್ಲ ನಾಟಕಾಡಿ. ಚಿನ್ನಮ್ಮ, ಹೋ ಚಿನ್ನಮ್ಮ, ಕಲ್ಲಂತ ಮನಸ್ಸು ಹೂವಾಗಿ ನೀ ಮಾಡಿ ಬಿಟ್ಟ ಹೋದೆಲ್ಲ. ಹಾರಿ ಹೋತು ನನ್ನ ಹಕ್ಕಿ, ಈ ಬಡವನ ಕುಕ್ಕಿ, ಪ್ರೀತ್ಯಾಗ ಮಾಡಿಲ್ಲ ಸೋಕಿ, ಪಾದೆಲ್ಲ ನನ್ನ ದೂಕಿ.